ಏನು ಲತಾ, ಯಾವ ಕಡೆಗೆ ಹೊರಟೆ? ಹೊತ್ತು ಮುಂಚೆ ಎಲ್ಲ ಕೆಲಸ ಮಾಡಿ ಮುಗಿಸಿ ಎಲ್ಲ ಹೋಗ್ತಿರಂಗಿದೀಯಾ? ಹಾಂ, ಆಯ್ತಾ ಎಲ್ಲ ಅಡುಗೆ ಆಯ್ತೆ? ಏನು ಬಟ್ಟೆ, ಕಸ, ಮುಸ್ರೆ, ಸ್ನಾನ ಎಲ್ಲ ಆಯ್ತಾ? ಎಲ್ಲ ಹೋಗಂಗೆ ಕಾಣ್ತಿದೀಯಾ? ಎಲ್ಲ ಕೆಲಸ ಮುಗಿಸಿ ಬೇಗ ಬಂದು ಬಂದಿದೀಯಾ? ಏನು ಹೇಳೋಣ ಸಾವಿತ್ರಕ್ಕ, ಇಷ್ಟೊತ್ತಿಗೆಲ್ಲ ಎಲ್ಲ ಕೆಲಸ ಎಲ್ಲಿ ನೋಡಿ, ನೀನು ಅಲ್ಲೇ ಬಟ್ಟೆ ತೊಳಿತಿದೀಯ, ಅಡುಗೆ ಮಾಡಿ ಕಸ ಮುಸ್ರೆ ಮಾಡಿ ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸಿ ಹೊತ್ತು ಮುಂಚೆ ಬಟ್ಟೆ ತೊಳೆಯಕ್ಕೆ ಕೂತ್ಕೊಂಡಿದೀಯ. ನಮ್ದಿನ್ನೂ ಯಾವ ಕೆಲಸನೂ ಆಗಿಲ್ಲ. ನಮ್ಮನೆಗೆ ರಾಮಾಯಣನೇ ಮುಗಿಯೋದಿಲ್ಲ. ದಿನ ಬೆಳಕಾರಿದ್ರು ಯಾವುದಾದ್ರೂ ಒಂದು ಜಗಳ ಇದ್ದೇ ಇರುತ್ತೆ. ಬೇಜಾರಾಗಿ ಇತ್ತ ಕಡೆಗೆ ಬಂದೆ. ಏನು ಮಾಡೋದು, ಸುಮ್ಮನೆ ಹಿಂಗೆ ಬಂದೆ. ಬೇಜಾರ ಬೇಜಾರು ಅದಕ್ಕೆ ಈ ಕಡೆಗೆ ಬಂದೆ ಸುಮ್ಮನೆ. ಬೇಜಾರಾಗಬಾರ್ದು ಲತಾ, ಎಲ್ಲಿ ಕೊನೆ ಅವೆಲ್ಲ ಮೂಗಿರೋ ತಕ ಸಿಂಬ್ಳಕ್ಕೆ ಏನು ಕೊನೆ ಅಂತ ಹೇಳೈತೆ. ಇದ್ದಿದ್ದೆ ಎಲ್ಲರ ಮನೆಗೂ ಇದ್ದಿದ್ದೆ, ಅದು ಅನುಸರಿಸ್ಕೊಂಡು ಹೋಗ್ಬೇಕು. ಎಲ್ಲಿ ಕೊನೆ ಎಲ್ಲರ ಮನೆಗೆ, ಎಲ್ಲರ ಮನೆ ದಾಸೆ ಹಂಚುನು ತೂತಾನೇನೆ. ಅದೇನೋ ಅಂದಂಗೆ ನಿಮ್ಮ ಮನೆಗೆ ದಾಸ್ ತೂತಾದ್ರೆ ನಮ್ಮ ಮನೆಗೆ ಹಂಚಿ ತೂತ ಅಂತ ಅನ್ನಂಗಿರುತ್ತೆ. ಒಬ್ಬೊಬ್ರು ಗುಟ್ಟು ಬಿಟ್ಕೊಡಲ್ಲ, ಒಬ್ಬೊಬ್ರು ಹೊರಗೆ ಬಂದು ಮಾತಾಡ್ತಾರೆ ಅಷ್ಟೇ, ಒಬ್ಬೊಬ್ರು ಒಳಗೆ ಇಕ್ಕೆಂತಾರೆ ಎಲ್ಲನ. ನಾವು ಮಾತಾಡ್ತೀವಲ್ಲ ಅವೆಲ್ಲರಿಗೂ ಕಣ್ಣಿಗೆ ಕಾಣ್ತಾವೆ ಅಷ್ಟೇ. ಎಲ್ಲಿಗೆ ಪಾರ ಅವೆಲ್ಲನ ಹಿಂಗಂತ ಬೇಜಾರು ಮಾಡ್ಕೊಂಡು ಮನೆ ಬಿಟ್ಟು ಹೋದ ತಕ್ಷಣ ಎಲ್ಲನೂ ಬಗೆಹರಿಯಲ್ಲ. ಇದ್ದಿತ್ತಾಗೆ ಬಗೆಹರಿಸ್ಕೋಬೇಕು, ಅದೇನಿದ್ರು ಏನು ಮಾಡೋಕ್ಕಾಗುತ್ತೆ. ಎಲ್ಲ ಒಯ್ಯೋ ಒಯ್ಯೋ ಮಲ್ರಾಯ ಇದ್ದಿದ್ದೆ. ಒಂದಿನ ಅಲ್ಲ ಒಂದು ಕಾಲಲ್ಲ ಸಾವಿತ್ರಕ್ಕ, ದಿನ ಬೆಳಕರಿದ್ರು ಯಾರು ಇದನ್ನು ಕೇಳ್ತಾರೆ? ನೆರೆಹೊರೆ ಎಲ್ಲ ಆಡ್ಕೊಂತಾರೆ. ನಾವು ಅವ್ರಂಗೆ ಬಾಳ್ಬೇಕು, ಬದುಕಬೇಕು, ಮಕ್ಕಳನ್ನ ಸಾಕಬೇಕು, ನಾವು ದುಡಿಬೇಕು ಅಂತಂದು ಅಂತೀವಿ. ಆದರೆ ಅದಕ್ಕೆ ಬೆಲೆನೇ ಇರೋದಿಲ್ಲ. ಎಷ್ಟು ಬೇಜಾರಾಗುತ್ತೆ ಹೇಳು. ಹಾಂ, ನಾವು ಎಲ್ಲ ಕಷ್ಟಪಟ್ಟು ಮಾಡಿ ದುಡಿದು ಮಾಡ್ತೀವಿ, ಎಲ್ಲರಂಗೆ ನಾವು ಇರಬೇಕು ಅಂತಂದೇಳಿ. ದಿನ ಬೆಳ್ಕರಿದ್ರೆ ಅತ್ತೆ ಮಾವನ ಕಾಟ, ಅದ್ರಾಗೆ ಗಂಡಂದೊಂದು ಕಾಟ, ಎಷ್ಟು ಅಂತ ಸಹಿಸ್ಕೊಳೋದು. ಮಕ್ಕಳು ಸ್ಕೂಲ್ಗೆ ಹೋಗ್ತೇವೆ, ನಾವು ಕೂಲಿನಲ್ಲಿ ಮಾಡಿ ಹಂಗೆ ಜೀವನ ಮಾಡ್ತೀವಿ. ಅದೇ ಒಬ್ರು ಬಾಯಿಗೆ ಬರಬಾರ್ದು ಅಂತಂದು ಹೇಳಿ ದಿನ ಬೆಳ್ಕರಿದ್ರೂ ಇದೇ ಆದರೆ ಎಷ್ಟು ಅಂತ ಹೇಳೋದು? ಯಾರು ತಾನೇ ಬಂದು ಹೇಳ್ತಾರೆ? ದಿನ ಸೈಯರ್ಗಳಾರು ಯಾರು ಅಂತಂದು ಅಂತಾರೆ, ಆಡ್ಕೊಂಡು ನಗ್ತಾರೆ, ಹಂಗಂತೆ ಹಿಂಗಂತೆ ಅವ್ರ ಮನೆಗೆ ಅಂತಂದೇಳಿ ನಗ್ತಾರೆ ಹೊರ್ತು ಯಾರೂ ಆಗೋದಿಲ್ಲ. ಅದಕ್ಕೆ ಯಾರಾದರೂ ಒಬ್ಬರು ಸೋಲ್ಬೇಕಲ್ಲ ಅಂತಂದೇಳಿ ನಾನು ಬೇಜಾರಾಗಿ ಸುಮ್ಮನೆ ಯಾಕೆ ಇತ್ಲಾಗೆ ಅಂತಂದೇಳಿ ಹಿಂಗೆ ಬಂದೆ. ಎಲ್ಲಿಗೆ ಹೋದ್ರೂ ಮನೆಗೆ ಬರೋದೇನೋ ತಪ್ಪಲ್ಲ ಕಣಮ್ಮ. ಮನೆ ಬಿಟ್ಟೋದರಿಗೆ ಮರ್ನೆಳ್ಳೂ ಸಿಗೋದಿಲ್ಲಂತೆ. ನಾವೆಲ್ಲಿರ್ತೀವೋ ಅಲ್ಲೇ ಹೋರಾಟ ಮಾಡ್ಕೋಬೇಕು. ಅದೇನಿದ್ರು ಏ ಕಷ್ಟ ಅನ್ನೋದು ಎಲ್ಲರಿಗೂ ಇರುತ್ತೆ, ಪ್ರಪಂಚಕ್ಕೆ ಐತೆ, ನಿನಗೂ ನನಗೂ ಇಬ್ಬರಿಗೆ ಉಂಟೆ. ಮನುಷ್ಯ ಅಂದಮೇಲೆ ಬಂದೇ ಬರುತ್ತೆ, ಮನುಷ್ಯನ ಬರೋದೇ ಇನ್ನೇನು ಮರಕ್ಕೆ ಬರಲ್ಲ. ಮನೆಗೆ ಏನೇ ಇರಬೇಕು, ಎಲ್ಲಿದೆ ಎಲ್ಲಿಗೆ ಹೋದ್ರೂ ಯಾವುದೂ ಬಗೆಹರಿಯೋದಿಲ್ಲ. ಮನೆಗೆ ಇದ್ಕೊಂಡು ಹೋರಾಟ ಮಾಡ್ಕೊಂಡು ಇದು ಮಾಡ್ಬೇಕು. ಇವತ್ತಿದ್ದಿದ್ದು ನಾಳೆ ಯಾಕೆ ಕ ಬಂದೇ ಬರುತ್ತೆ, ಕತ್ಲಿದ್ದಿದ್ದು ಬೆಳಕಾಗ್ದಂಗೆ ಇರುತ್ತೆ ನಮ್ಮ. ಅವೆಲ್ಲ ಎಲ್ಲಿಗೆ ಪಾರು, ನಾವು ಅವೆಲ್ಲ ನೀಸಿಗೆ ಬಂದಿರೋದು. ನಮ್ಮ ಮನೆಗೂ ಇದಾವೆ, ನಾವು ಹಿಂಗೆ ಇದೀವಿ ಅಂತ ಏನಲ್ಲ, ಎಲ್ಲರ ಮನೆಗೂ ಇದ್ದೇ ಇರುತ್ತೆ, ನಮ್ಮ ಮನೆಗೂ ಇರುತ್ತೆ. ನಿನಗೊಂದು ಅತ್ತೆ ಮಾವ ಗಂಡನ ಕಾಟಾದರೆ ನಮಗೊಂದು ಸಮಸ್ಯೆ, ಇರೋರ್ಗೊಂದು ಸಮಸ್ಯೆ, ಇಲ್ದಾರ್ಗೊಂದು ಸಮಸ್ಯೆ ಅಂತ ಇದ್ದೇ ಐತಲ್ಲಮ್ಮ. ಯಾವ ಮನುಷ್ಯನೂ ನೆಮ್ಮದಿ ಆಗಿಲ್ಲ. ಎಲ್ಲೈತೆ ನೆಮ್ಮದಿ? ಸತ್ತಾಗಲೇ ನೆಮ್ಮದಿ. ಇರೋವರೆಗೂ ಹಿಂಗೆ ಒಯ್ಯೋ ಒಯ್ಯೋ ಮಲ್ರಾಯ ಹೋಗ್ತಿರ್ಬೇಕು ಜೀವನ ಮುಂದಕ್ಕೆ ಕಾಲ. ಅಯ್ಯೋ, ಹಿಂಗೆ ಮಾತಾಡ್ತಾ ನಿಂತ್ಕೊಂಡ್ರು ಕಷ್ಟವೇ. ಆಲೆ ಹೋಗಿ ಅಲ್ಲಿ ಸಾರ್ತಾ ನಿಂತ್ಕೊಂಡದಳೆ ಅಂತಂದಂತಾರೆ. ಅದಕ್ಕೆ ನಾನು ಸುಮ್ಮನೆ ಹಿಂಗೆ ಎಲ್ಲನ ದೇವಸ್ಥಾನದಾಗ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದು ಬರೋಣ ಎಷ್ಟೊತ್ತು ಅಂತ ಮಾತಾಡೋಣ ಅಂತಂದು ಹೋಗ್ತಿದ್ದೆ. ಸಖತ್ತು ಮನಸ್ಸಿಗೆ ಬೇಜಾರು ಅನ್ನಿಸ್ತು, ಈ ಜೀವನನೇ ಬೇಡಪ್ಪ ಅಂತಂದು ಅನ್ನಿಸ್ತು. ಅದಕ್ಕೆ ಬಂದೆ. ನಾನೇನೋ ನೀವು ಒಳ್ಳೆಯರಾಗೋ ಹೊತ್ತಿಗೆ ಸ್ವಲ್ಪ ನಿಮ್ಮ ಹತ್ರ ಹೇಳ್ಕೊಂಡ್ರೆ ನನ್ನ ಮನಸ್ಸು ಹಗುರಾಗುತ್ತೆ ಅಂತ ಒಂದೆರಡು ಮಾತಾಡಿದೆ ಅಷ್ಟೇ. ಹಂಗಂತ ಏನು ಎಲ್ಲರ ಹತ್ರ ಯಾರ ಹತ್ರ ಏನು ಹೇಳೋಕ್ಕೋಬೇಡ.
ಜನಗಳು ಬಾಯಿಗೆ ಒಬ್ಬರಿದ್ದ ಒಬ್ಬರ ಬಾಯಿಗೆ ಇಲಿ ಹೋತಂದರೆ ಹುಲಿನೇ ಹೋತು ಅಂತಂದು ಆಡ್ಕೊಂತಾರೆ. ಏ ನಾನೇನೋ ಮನೆ ಬಿಟ್ಟೇನು ಹೋಗ್ತಾ ಇಲ್ಲ, ಏನೋ ಬೇಜಾರು ಸುಮ್ಮನೆ ಹಿಂಗೆ ಹೊರಗೆ ಬಂದೆ. ಹೋಗ್ತೀನಿ ಮನೆ ಹತ್ರ, ಮನೆ ಹತ್ರ ಹೋಗ್ತೀನಿ. ಮಕ್ಕಳು ಮರಿ ಇದಾವಲ್ಲ, ಮಕ್ಕಳು ಮಕ ನೋಡ್ಕೊಂಡು ಜೀವನ ಮಾಡಬೇಕು. ಮಕ್ಕಳನ್ನ ಬಿಟ್ಟು ಹೋಗೋಕ್ಕಾಗುತ್ತೇನಮ್ಮ? ಮಕ್ಕಳಿಗಾಗಿನಾದರೂ ಬದುಕಲೇಬೇಕು. ಹೆಂಗ ನೀನು ಬಟ್ಟೆ ಒಗದ ನೀರೆಲ್ಲನ ಈ ಗಿಡಗಳಿಗೆ ಹೋಗೋದಕ್ಕೆ ಹೂವು ನೋಡಿ ಎಷ್ಟು ಚೆನ್ನಾಗಿ ಬಿಡ್ತಾವೆ. ನಿಮ್ಮ ಮನೆ ತಾಗೆ ಎಷ್ಟು ಚೆನ್ನಾಗೈತೆ. ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಬನ ನಿಂತ್ಕೊಂಬನ ನಮ್ಮಂಗೈತಿ. ಭಾಳ ಚೆನ್ನಾಗಿ ಮಾಡ್ಕೊಂಡಿದ್ದೀರಿ, ಎಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ದೀರಿ ನೋಡು. ಮನೆ ಮುಂದೆ ತಿರುಗಿ ಹೆಂಚಿನ ಮನೆ ಆದ್ರೂ ಭಾಳ ಚೆನ್ನಾಗೈತೆ. ನೋಡಿದ್ರೆ ಉಂಡೋರು ಸಂತೋಷ ಆಗುತ್ತೆ. ನಿಮ್ಮ ಅಂತಕ್ಕೆ ಬಂದರೆ ಎಷ್ಟು ಖುಷಿ ಆಗುತ್ತೆ. ನಿಮ್ಮ ಮಾತೂ ಚಂದ, ಎಷ್ಟು ಗೌರವ ಬೆಲೆ ಕೊಡ್ತೀರಾ ನೋಡು. ಹಿಂಗಿದ್ರೆ ಏನೋ ಒಂದು ಸ್ವಲ್ಪ ಹೊತ್ತು ಇರ್ಬೋದು, ಉಂಬ್ಳಿ ಉಪವಾಸ ಇರಲಿ. ಎಲ್ಲರೂ ತುಪ್ಪನ ಉಂಡ್ರೆ ನಾವು ಗೊಜ್ಜು ಮುದ್ದೆನಾದರೂ ಉಂಡು ಇದ್ರೂ ನೆಮ್ಮದಿ ಇರ್ಬೇಕು ಮನೆಯಾಗೆ. ನೆಮ್ಮದಿ ಇಲ್ಲದ ಮೇಲೆ ಮನಸ್ಸಿಗೆ ಸರಿ ಅನ್ಸಲ್ಲ. ನಿಮ್ಮಂತೆಗೆ ಹೂವಿನ ಗಿಡ ಇವು ಅಂಗಳ ಎಷ್ಟು ಚೆನ್ನಾಗೈತೆ ಅಂತ ಚೆನ್ನಾಗಿ ಬೆಳೆಸಿದ್ದೀರ, ಹಂಗೇನೆ ಬೋಲ್ ಚೆನ್ನಾಗೈತೆ. ಬಾ ನಮ್ಮಂತಾಗೆ ಬಾಗ್ಲಿಗೆ ಇಕ್ಕಕ್ಕೆ ಎರಡು ಹೂವಿಲ್ಲ. ನಿಮ್ಮಂತ ನೋಡಿ ಏನು ಚೆನ್ನಾಗೈತೆ. ಅದೇ ಹೂವಿನ ಗಿಡ ಎಲ್ಲ ಹಾಕ್ಕೊಂಡು ಹೆಂಗೆ ಬಟ್ಟೆ ತೊಳ್ದವು ಅಂಥವು ಇಂಥವು ನೀರು ಒಯ್ಕೊಂಡು ಹೆಂಗೆ ಗಿಡನ ಬೆಳೆಸ್ಕೊಂಡಿದ್ದೆ. ನಿಮ್ಮಂತಾಗೆ ನೋಡಿರೋ ಒಂದು ಸ್ವಲ್ಪ ಹೊತ್ತು ಕುತ್ಕೊಳ ನಮ್ಮಂಗೈತೆ, ಭಾಳ ಚೆನ್ನಾಗೈತೆ ನೋಡಮ್ಮ. ಹೂವಿನ ಗಿಡ ಭಾಳ ಚೆನ್ನಾಗದವೆ ಅಂತಂದು ಹೇಳ್ದೆ. ಈಗ ಹೂವು ಇವತ್ತು ಬಿಟ್ಟೈತೆ, ನಾಳೆಗೆ ಅದು ನಗ್ನಗ್ತಾ ಹಂಗೇನೆ ಇರಲ್ಲ. ಇವತ್ತೊಂದಿನ ಅದು ಅದ್ರ ಸಂತೋಷವಾಗ ಅದು ಹೆಂಗೆ ಇರುತ್ತೆ. ನಾಳೆಗೆ ಬಾಡೋಗ್ತೀನಿ ಅಂತಂದೇಳಿ ಅದಕ್ಕೆ ಚಿಂತೆನೇ ಇಲ್ಲ. ಇವತ್ತೆಷ್ಟು ನಗ್ನಗ್ತಾ ಅರಳಿರುತ್ತೋ ಹೂವು ಅಷ್ಟು ಸಾಯಂಕಾಲದವರೆಗೂ ಚೆನ್ನಾಗಿರುತ್ತೆ. ನಾಳೆಗೆ ಅದೇ ಹೂವು ಬಾಡೋಗುತ್ತೆ. ಅದಕ್ಕಂತ ಹೇಳಿ ನಾಳೆಗೆ ಬಾಡ್ತೀನಿ ಅಂತಂದೇಳಿ ಇವತ್ತೇನೆ ಅದ್ರ ಖುಷಿನ ಕಳ್ಕೊಂಬಲ್ಲ. ಆಗ ಹಂಗೆ ಮನುಷ್ಯನ ಜೀವನನೂ ಕೂಡ ಅಷ್ಟೇನೆ, ಹೂವಿನ ಥರ ಇರಬೇಕು. ಯಾವಾಗ ಅರಳದೆ ನಮ್ಮ ಕೆಲಸ ಆಗಿರಬೇಕು. ನಾಳೆಗೆ ಬಾಡ್ತೀನಲ್ಲ ಅಂತ ಅಂಬೋದ್ರ ಬಗ್ಗೆ ಯೋಚನೆ ಮಾಡಬಾರ್ದು. ಇವಕ್ಕೊಂದು ಮಾತು ಕೇಳ್ತಾ ಇದ್ದರೆ ಜೀವನದ ಬಗ್ಗೆ ಉತ್ಸಾಹನೇ ಬರುತ್ತೆ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ ಹಾಗೂ ಕಮೆಂಟ್ ಮಾಡಿರಿ. ನಮ್ಮ ಚಾನಲ್ನ ಪ ಮೊದಲನೇ ಸಲ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Thank you.